ಕೆಸಿ ಲೇಔಟಿನ ಈ ಭಾಗದಲ್ಲಿ ಬಂದು ನಿಂತಿದ್ದೀವಿ. ತಮಗೆ ಕಳೆದ ಒಂದು 15 ದಿವಸದಿಂದ ಈ ಭಾಗದ ನಾಗರಿಕರು ಏನು ಗಮನಿಸ್ತಾ ಇದ್ರು, ನಾಗರಿಕರು ಗಮನಿಸಿ ಏನು ನನ್ನ ಗಮನಕ್ಕೆ ತಂದಿದ್ರು, ಈ ಭಾಗದಲ್ಲಿ ಅಕ್ರಮ ಒಂದು ಬಿಲ್ಡಿಂಗು ಅಥವಾ ಕಾಂಪೌಂಡ್ ನಡೀತಾ ಇದೆ, ಇದರ ಬಗ್ಗೆ ಶಾಸಕರು ನೀವು ಧ್ವನಿ ಎತ್ತಬೇಕು ಅನ್ನುವಂಥ ಎಲ್ಲ ಒತ್ತಾಯವನ್ನು ಇಲ್ಲಿಯ ಕೆಸಿ ಲೇಔಟಿನ ನಿವಾಸಿಗಳ ಸಂಘದವರು ಎಲ್ಲ ಹಿರಿಯರು ನನ್ನ ಗಮನವನ್ನು ಸೆಳೆದಿದ್ರು. ಕಳೆದ ವಿಧಾನಸಭಾ ಅಧಿವೇಶನದಲ್ಲೇ ಈ ಒಂದು ಜಾಗದ ಬಗ್ಗೆ ನಾನು ಸರ್ಕಾರದ ಗಮನವನ್ನು ಸೆಳೆಯುವ ಪ್ರಶ್ನೆ ಹಾಕ್ಕೊಂಡು ಮೈಸೂರಿನ ಚಾಮುಂಡಿ ಬೆಟ್ಟದ ರಸ್ತೆಯಲ್ಲಿರುವಂಥ ಕೆಸಿ ಲೇಔಟಲ್ಲಿ ಒಂದು ಅಕ್ರಮವಾದಂಥ ಕಾಂಪೌಂಡನ್ನು, ಕೆರೆ ಅನ್ನುವಂಥ ಕಾಂಪೌಂಡನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಸರ್ಕಾರದ ಗಮನಕ್ಕೆ ಬಂದಿದೆಯಾ? ಸರ್ಕಾರ ಇದ್ರ ಬಗ್ಗೆ ಏನು ಕ್ರಮವನ್ನು ಕೈಗೊಂಡಿದೆ ಅನ್ನುವಂಥದ್ದನ್ನು ವಿಧಾನಸಭೆಯಲ್ಲಿ ಪ್ರಶ್ನೆಯನ್ನು, ಗಮನ ಸೆಳೆಯುವ ಪ್ರಶ್ನೆಯನ್ನು ಹಾಕ್ಕೊಂಡಿದ್ದೆ. ಆ ಸಂದರ್ಭದಲ್ಲಿ ಕೃಷ್ಣ ಬೈರೇಗೌಡರು ಉತ್ತರ ಹೆಂಗೆ ಕೊಟ್ಟಿದ್ದಾರೆ ಅಂತಂದರೆ, ಮೈಸೂರಿನ ಪ್ರಸಿದ್ಧ ಚಾಮುಂಡಿ ಬೆಟ್ಟಕ್ಕೆ ಹೋಗೋ ದಾರಿಯಲ್ಲಿರುವ ಕೆಸಿ ಲೇಔಟ್ನ ಕೆರೆ ಒತ್ತುವರಿ ಮಾಡಿ ಬೇಲಿ ಹಾಕಿದ್ದು, ಇದರ ಬಗ್ಗೆ ಗಮನ ಸೆಳಿತೀನಿ ಅಂತ ಪ್ರಶ್ನೆ ಹಾಕ್ಕೊಂಡಿದ್ದೆ. ಅದರಲ್ಲಿ ಅವರು ಉತ್ತರ ಕೊಡ್ತಾರೆ, ಮೈಸೂರು ತಾಲೂಕು ಕಸಬಾ ಹೋಬಳಿ ಕುರುಬಾರಳ್ಳಿ ಗ್ರಾಮದ ಸರ್ವೆ ನಂಬರ್ 4ರ ಪೈಕಿ ಪ್ರಸ್ತಾಪಿತ ಕೆರೆಯ ಪ್ರದೇಶವು ಬರುತ್ತಿತ್ತು. ಆಮೇಲೆ ಕಾಮ ಹಾಕ್ಕೊಂಡಿದ್ದಾರೆ. ಅದರಲ್ಲಿ ಏನು ಹೇಳ್ತಾರೆ, ಸರ್ವೆ ನಂಬರ್ 4ರಲ್ಲಿ ಆಕಾರ ಬಂದಿಯಂತೆ 979.01 ಎಕರೆ ಇದ್ದು ಬಿ ಖರಾಬಿನಲ್ಲಿ ದಾಖಲಾಗಿರುತ್ತದೆ. ಆಮೇಲಿಂದ ಅವ್ರ ಪ್ರಶ್ನೆಗೆ ಉತ್ತರ ಏನು ಕೊಡ್ತಾರೆ ಅಂದರೆ, ಇಡೀ ಕೆಸಿ ಲೇಔಟಲ್ಲಿ ಮನೆ ಆಗೋಗಿದೆ, ಎಲ್ಲ ಆಗೋಗಿದೆ ಅನ್ನುವಂಥ ಹಾರಿಕೆಯ ಜಾರಿಕೆಯ ಉತ್ತರವನ್ನು ಕೊಟ್ಟು ಸದನದಿಂದ ಅವತ್ತು ಉತ್ತರವನ್ನು ಟೇಬಲ್ ಮಾಡಿ ಓಡೋಗಿದ್ರು, ಚರ್ಚೆಗೆ ಕೊಡಲಿಲ್ಲ ಬಂಧುಗಳೇ. ಅಂದರೆ ಸರ್ಕಾರ ಮತ್ತು ಕಂದಾಯ ಸಚಿವರು, ವಿಶೇಷವಾಗಿ ಕಂದಾಯ ಸಚಿವರ ಬಗ್ಗೆ ನಮಗೊಂದು ಅಭಿಮಾನ ಇತ್ತು. ಇವತ್ತು ಇಷ್ಟೆಲ್ಲ ಸುಧಾರಣೆ ಕ್ರಮಗಳನ್ನ ತರುವಂಥ ಪ್ರಯತ್ನ ಮಾಡ್ತಾ ಇರುವಂಥ ಕೃಷ್ಣ ಬೈರೇಗೌಡರು ಇದನ್ನು ಕೆರೆ ಅಂತ ಒಪ್ಕೊಂಡು ನನ್ನ ಜವಾಬ್ದಾರಿ ಅಲ್ಲಿ ಹಾಕಿರುವಂಥ ಬೇಲಿನ ತೆಗೆಸ್ತೀನಿ ಅಂತ ಇಮ್ಮಿಡಿಯೇಟ್ ತೆಗೆಸ್ಬೇಕಾಗಿತ್ತು ಅನ್ನುವಂಥದ್ದು ಆಗ್ರಹ ನಂದು. ಆದರೆ ಅದಕ್ಕೆ ಮೊದಲೇ ಮೈಸೂರಿನ ತಹಶೀಲ್ದಾರ್ಗೆ, ಮೈಸೂರಿನ ಮೂಡಾ ಕಮಿಷನರ್ಗೆ ನಾನು ಫೋನಲ್ಲಿ ಮಾತಾಡಿ, ನಾಳೆ ಇದು ಅಧಿವೇಶನಕ್ಕೆ ಹೋಗ್ತಾ ಇದ್ದೀನಿ, ಇಲ್ಲಿ ಬಂದು ನಾನು ಜಾಗ ನೋಡಿದ್ದೀನಿ, ಇದು ಕೆರೆ ಅಂತ ಬರ್ತಾ ಇದೆ, ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂದರೆ ಈಗ ನೀವು ನೋಡ್ತಾ ಇದ್ದೀರಾ, ಈಗಿನವರೆಗೆ ಕಾಂಪೌಂಡನ್ನು ತೆರವು ಮಾಡುವಂಥ ಕೆಲಸವನ್ನು ಜಿಲ್ಲಾಡಳಿತ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅನ್ನುವಂಥ ಪ್ರಶ್ನೆ. ಇವತ್ತು ಇದು ಕೆರೆ ಅನ್ನೋದಕ್ಕೆ ನಮ್ಮ ಹತ್ರ ಮೂಡಾದ ಮಾಸ್ಟರ್ ಪ್ಲಾನ್ ಅಂತ ಏನಿದೆ, ಇದರಲ್ಲಿ ಇದು ಕೆರೆ ಅನ್ನುವಂಥದ್ದನ್ನು ಮಾರ್ಕ್ ಮಾಡಿ ತೋರಿಸಿದ್ದಾರೆ ಬಂಧುಗಳೇ. ಇದು ಮೂಡಾದ ಮಾಸ್ಟರ್ ಪ್ಲಾನು. ಒಂದಾದರೆ ಹಳೆ 1931ರ ಪ್ಲಾನ್ ಪ್ರಕಾರ ಅವತ್ತೇನಿತ್ತು, ಇದು ಕುರುಬಾರಳ್ಳಿದು, ಇದರಲ್ಲೂ ಇದನ್ನು ಕೆರೆ ಅನ್ನೋದನ್ನು ಮಾರ್ಕ್ ಮಾಡಿದ್ದಾರೆ. ಎರಡೂ ಆದ ಮೇಲೆ ಯಾವ ಈ ಜಾಗದಲ್ಲಿ ನಾವು ಬಂದು ನಿಂತ್ಕೊಂಡು ನೋಡ್ತಾ ಇದ್ದೀವಿ, ಈ ಜಾಗ ಇನ್ನೊಂದಷ್ಟು ನೋಡಿದ್ರೆ ಇದು ಏನು ಮಾರ್ಕ್ ಮಾಡಿದ್ದೀವಿ, ಇದು ಕೆರೆಯ ಜಾಗ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಅಂದರೆ ಯಾವ ಕೆರೆಯನ್ನು ಅತಿಕ್ರಮಣವಾಗಿ ಮಣ್ಣು ಹಾಕ್ಕೊಂಡು ಅದನ್ನು ಲೆವೆಲ್ ಮಾಡಿ ಮುಚ್ಚುವಂಥ ಅಥವಾ ಅದಕ್ಕೆ ಕಾಂಪೌಂಡ್ ಹಾಕ್ಕೊಂಡು ಪಕ್ಕದಲ್ಲೇ ರಾಜಕಾಲುವೆ ಏನೋ ಮಳೆ ನೀರು ಹೋಗೋಕ್ಕೆ ರಾಜಕಾಲುವೆ ಇದೆ, ಈಗ ರಾಜಕಾಲುವೆಯನ್ನು ಬಿಟ್ಟಿದ್ದಾರೆ. ನಾಳೆ ನಾವು ಇದನ್ನು ಧ್ವನಿ ಎತ್ತೇ ಹೋದರೆ ರಾಜಕಾಲುವೆಯನ್ನು ಸೇರಿಸ್ಕೊಂಡು.